ಹಿಂದಿನ ವಿಡಿಯೋದಲ್ಲಿ ಶ್ರೀರಾಮ ಹಾಗೂ ಅವನ ತಮ್ಮಂದರಾದ ಲಕ್ಷ್ಮಣ, ಭರತ ಹಾಗೂ ಶತ್ರುಘ್ನ ಹುಟ್ಟಿದ ಕಥೆಯನ್ನು ನಾವು ನೋಡಿದ್ವಿ. ಆ ವಿಡಿಯೋ ನೀವಿನ್ನೂ ನೋಡಿಲ್ಲ ಅಂತಂದ್ರೆ ಅದರ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ, ದಯವಿಟ್ಟು ನೋಡಿ. ಈಗ ಮುಂದೆ ಕಥೆಯಲ್ಲಿ ದಶರಥನ ಮಕ್ಕಳೆಲ್ಲ ಅನ್ಯೋನ್ಯವಾಗಿ ಬೆಳೀತಿದ್ದಾರೆ. ರಾಮಲಕ್ಷ್ಮಣರ ಪ್ರೀತಿಯಂತೂ ನಿಮಗೆಲ್ಲ ಗೊತ್ತಿದ್ದದ್ದೇ. ಮಕ್ಕಳ ವಿದ್ಯಾಭ್ಯಾಸನೂ ಮುಗಿತಾ ಇದೆ. ಹೀಗಿರುವಾಗ ಒಂದು ದಿನ ದಶರಥ ಅನ್ಕೋತಾನೆ, ನನಗ್ ವಯಸ್ಸಾಗ್ತಾ ಇದೆ, ಇನ್ನು ಮಕ್ಕಳ ಮದುವೆ ಬಗ್ಗೆ ಯೋಚನೆ ಮಾಡಬೇಕು ಅನ್ನುವಷ್ಟರಲ್ಲಿ ವಿಶ್ವಾಮಿತ್ರ ಋಷಿಗಳು ಬರ್ತಾರೆ. ವಿಶ್ವಾಮಿತ್ರರು ತುಂಬಾ ಪವರ್ಫುಲ್ ಋಷಿ. ಅವರಿಗೆ ಸತ್ಕಾರ ಮಾಡಿ ನೀವು ಬಂದ ಕಾರಣ ಹೇಳಿ, ನೀವ್ ಏನ್ ಕೇಳಿದ್ರೂ ಕೊಡ್ತೇನೆ ಅಂತಾನೆ ದಶರಥ. ವಿಶ್ವಾಮಿತ್ರರು ಹೇಳ್ತಾರೆ, ನಾನು ಒಂದು ದೊಡ್ಡ ಯಜ್ಞ ಮಾಡ್ತಾ ಇದ್ದೆ. ಅವಾಗ ಮಾರೀಚ ಸುಬಾಹು ಅನ್ನೋ ಇಬ್ರು ರಾಕ್ಷಸರು ಪ್ರತಿ ಸಲವೂ ಬಂದು ಆ ಯಜ್ಞವನ್ನು ಹಾಳು ಮಾಡಿಬಿಟ್ರು. ಆ ಯಜ್ಞದ ರಕ್ಷಣೆಗೋಸ್ಕರ ನಿನ್ನ ದೊಡ್ಡ ಮಗ ರಾಮನನ್ನ ನನ್ನ ಜೊತೆ ಕಳಿಸ್ಕೊಡು, ಇದರಿಂದ ರಾಮನಿಗೆ ಒಳ್ಳೇದಾಗುತ್ತೆ, ಅವನ ರಕ್ಷಣೆ ಜವಾಬ್ದಾರಿ ನಂದು ಅಂತಾರೆ. ರಾಕ್ಷಸರ ಹೆಸರು ಕೇಳಿದ ಕೂಡ್ಲೇ ಗಾಬರಿಯಾಗಿ ದಶರಥ, ಆಗೋದಿಲ್ಲ ಋಷಿಗಳೇ, ರಾಮನಿಗೆ ಇನ್ನೂ ಹದಿನಾರು ವರ್ಷನೂ ಆಗಿಲ್ಲ, ಅವನು ಹೇಗೆ ರಾಕ್ಷಸರ ಜೊತೆ ಯುದ್ಧ ಮಾಡೋಕ್ಕಾಗುತ್ತೆ? ಬೇಕಿದ್ರೆ ನನ್ನ ಸೇನೆ ಸಮೇತ ನಾನೇ ಬರ್ತೀನಿ, ಆ ರಾಕ್ಷಸರು ಯಾರು ಅಂತ ಹೇಳಿ ಅಂತಾನೆ. ವಿಶ್ವಾಮಿತ್ರರು ಹೇಳ್ತಾರೆ, ಅವರಿಬ್ಬರು ರಾವಣನ ಕಡೆ ರಾಕ್ಷಸರು, ರಾವಣನೇ ಇವರಿಗೆಲ್ಲ ಹೆಡ್ಡು ಅಂತ. ರಾವಣನ ಹೆಸರು ಕೇಳಿದ ಮೇಲಂತೂ ಖಂಡಿತವಾಗಿಯೂ ಆಗೋದಿಲ್ಲ ಅಂತಾನೆ. ವಿಶ್ವಾಮಿತ್ರರಿಗೆ ಸಿಟ್ಟು ಬರುತ್ತೆ. ಆಯ್ತಪ್ಪ, ನಾನು ಬಂದ ದಾರಿಯಲ್ಲಿ ವಾಪಸ್ ಹೊರಟು ಹೋಗ್ತೀನಿ, ನೀನು ವಚನ ಭ್ರಷ್ಟನಾಗಿ ಬಂಧುಗಳ ಜೊತೆ ಸುಖವಾಗಿ ಇರು ಅಂತಾರೆ. ಅವಾಗ ವಸಿಷ್ಠರು ಮಧ್ಯೆ ಬಂದು, ರಾಜ, ವಚನವನ್ನು ಮುರಿಬೇಡ, ಇದು ನಿನಗೆ ಶೋಭೆ ತರೋದಿಲ್ಲ. ಅಲ್ಲದೆ ವಿಶ್ವಾಮಿತ್ರರ ಪರಾಕ್ರಮ ನಿನಗೆ ಗೊತ್ತಿಲ್ವಾ? ಅವರಿಗೆ ಗೊತ್ತಿರೋವಷ್ಟು ಅಸ್ತ್ರ ಶಸ್ತ್ರ ಮೂರು ಲೋಕಗಳಲ್ಲಿ ಯಾರಿಗೂ ಗೊತ್ತಿಲ್ಲ. ಅವರು ಮನಸ್ಸು ಮಾಡಿದ್ರೆ ಆ ರಾಕ್ಷಸರನ್ನ ತಾವೇ ಕೊಂದು ಹಾಕ್ಬೋದು. ಆದ್ರೆ ನಿನ್ನ ಮಗನಿಗೆ ಒಳ್ಳೇದಾಗ್ಲಿ ಅಂತ ಅವ್ರು ನಿನ್ನ ಕಡೆ ಬಂದಿದ್ದಾರೆ, ಮನಸ್ಸಿನಲ್ಲಿ ಯಾವುದೇ ಸಂಶಯ ಇಟ್ಕೊಳ್ಳದೆ ಕಳಿಸ್ಕೊಡು ಅಂತಾರೆ. ವಸಿಷ್ಠರ ಮಾತಿಗೆ ಇಲ್ಲ ಅನ್ನೋಕ್ಕಾಗದೆ ರಾಮನನ್ ಕಳ್ಸೋಕ್ ಒಪ್ಕೋತಾನೆ. ರಾಮಲಕ್ಷ್ಮಣರಿಬ್ಬರು ವಿಶ್ವಾಮಿತ್ರರ ಹಿಂದೆ ನಡ್ಕೊಂಡು ಹೋಗ್ತಾರೆ. ಅವರಿಗೆ ಸರಯೂ ದಂಡೆಯಲ್ಲಿ ಬಲ ಅತಿಬಲ ಅನ್ನೋ ಎರಡು ಮಹಾವಿದ್ಯೆಯನ್ನು ವಿಶ್ವಾಮಿತ್ರರು ಕಲಿಸ್ಕೊಡ್ತಾರೆ. ಅವತ್ತು ರಾತ್ರಿ ಅಲ್ಲೇ ವಿಶ್ರಾಮ ಮಾಡ್ತಾರೆ. ಮರುದಿನ ಬೆಳಿಗ್ಗೆ ವಿಶ್ವಾಮಿತ್ರರು ಶ್ರೀರಾಮನನ್ನ ತುಂಬಾ ಸ್ವೀಟಾಗಿ ಎಬ್ಬಿಸ್ತಾರೆ. ನಮ್ಮ ನಿಮ್ಮ ಮನೆಗಳಲ್ಲಿ ನಮ್ಮನ್ನು ಹೇಗೆ ಎಬ್ಬಿಸಿದ್ದಾರೆ ನಮಗೇ ಗೊತ್ತು. ವಿಶ್ವಾಮಿತ್ರರು ಎಬ್ಸೋ ಶ್ಲೋಕ ನಿಮಗೆಲ್ಲ ಗೊತ್ತಿರೋದೆ. ಕೌಸಲ್ಯ ಸುಪ್ರಜಾ ರಾಮ ಪೂರ್ವ ಸಂಧ್ಯಾ ಪ್ರವರ್ತತೆ, ಉತ್ತಿಷ್ಟ ನರಶಾರ್ದೂಲ ಕರ್ತವ್ಯಂ ದೈವಮಾನಿಕಂ. ಹೇ ಕೌಸಲ್ಯಾನಂದನ ರಾಮನೇ, ಪೂರ್ವದಲ್ಲಿ ಸೂರ್ಯೋದಯ ಆಗ್ತಾ ಇದೆ, ಎದ್ದು ಕಾರ್ಯಪ್ರವೃತ್ತನಾಗು ಅಂತ. ಇಲ್ಲಿ ಕಾರ್ಯಪ್ರವೃತ್ತನಾಗು ಅನ್ನೋದಕ್ಕೆ ಎರಡು ಅರ್ಥ ಇದೆ.
ಒಂದು ನಿದ್ದೆಯಿಂದ ಏಳು ಅನ್ನೋದಾದ್ರೆ, ಇನ್ನೊಂದು ನೀನು ಭೂಮಿಗೆ ಬಂದ ಕಾರಣ ರಾಕ್ಷಸರ ಸಂಹಾರ, ಆ ಕಾರ್ಯ ಇನ್ನೂ ಆರಂಭ ಆಗಲಿ ಅಂತನೂ ಸೂಕ್ಷ್ಮವಾಗಿ ಹೇಳಿರ್ಬೋದು. ಮುಂದೆ ಅವರು ಮೂವರು ನಡೀತಾ ಒಂದು ದಟ್ಟವಾದ ಅರಣ್ಯವನ್ನು ಪ್ರವೇಶ ಮಾಡ್ತಾರೆ. ನೋಡೋಕೆ ಭಯಾನಕವಾಗಿರುತ್ತೆ. ಯಾವುದು ಈ ಪ್ರದೇಶ, ಇಲ್ಲಿ ಯಾರಿರ್ತಾರೆ ಅಂತ ಶ್ರೀರಾಮ ಕೇಳಿದಾಗ ವಿಶ್ವಾಮಿತ್ರರು ಹೇಳ್ತಾರೆ, ಇಲ್ಲಿ ತಾಟಕಿ ಅಂತ ಒಬ್ಬ ರಾಕ್ಷಸಿ ಇರ್ತಾಳೆ. ಭಯಂಕರವಾಗಿ ಕಾಣೋ ಆಕೆಗೆ ಅಪಾರ ಶಕ್ತಿ ಇದೆ. ಇಲ್ಲಿದ್ದ ಸಮೃದ್ಧ ನಗರಗಳನ್ನೆಲ್ಲ ವಿನಾಶ ಮಾಡಿದ್ಲು. ಒಂದೇ ಒಂದು ಪ್ರಾಣಿಯೂ ಇಲ್ಲಿಂದ ಜೀವಂತವಾಗಿ ಹೋಗೋಕೆ ಆಕೆ ಬಿಡೋದಿಲ್ಲ. ಆಕೆಯನ್ನ ಸಂಹಾರ ಮಾಡಿ ಈ ಪ್ರದೇಶವನ್ನ ಸುರಕ್ಷಿತ ಮಾಡು ಅಂತ ವಿಶ್ವಾಮಿತ್ರರು ಹೇಳ್ತಾರೆ. ಸ್ತ್ರೀವಧೆ ಪಾಪ ಅಲ್ವಾ ಅಂತ ರಾಮ ಸ್ವಲ್ಪ ಹಿಂಜರಿದಾಗ ವಿಶ್ವಾಮಿತ್ರರು ಹೇಳೋ ಮಾತು ಇದು. ಚಾತುರ್ವರ್ಣ ಹಿತಾರ್ಥಾಯ ಕರ್ತವ್ಯಂ ರಾಜಸೂನನ. ಚಾತುರ್ವರ್ಣದ ಅಂದರೆ ಸಮಾಜದ ಎಲ್ಲ ವರ್ಗದ ಜನರಿಗೆ ಯಾವುದು ಹಿತವೋ ಅದನ್ನು ಮಾಡುವುದೇ ನಿನ್ನ ಕರ್ತವ್ಯ. ಪ್ರಜಾರಕ್ಷಣ ಕಾರಣಂ ಪಾತಕಂ ವಾ ಸದೋಷಂ ವಾ ಕರ್ತವ್ಯಂ ರಕ್ಷತಾ ಸದಾ. ಪ್ರಜಾರಕ್ಷಣೆಗಾಗಿ ಮಾಡೋ ಕೆಲಸ ಪಾಪವಾದರೂ ದೋಷವಾದರೂ ಕ್ರೂರವಾದರೂ ಹೀನವಾದರೂ ಅದನ್ನು ಮಾಡಬೇಕು. ಅದೇ ನಿನ್ನ ಧರ್ಮ, ಅದೇ ರಾಜಧರ್ಮ ಅಂತ ಬೋಧನೆ ಮಾಡ್ತಾರೆ. ಮುಂದೆ ರಾಮಾಯಣದುದ್ದಕ್ಕೂ ಶ್ರೀರಾಮ ಮಾಡೋ ಅನೇಕ ಕೆಲಸಗಳಿಗೆ, ತಗೊಳ್ಳೋ ನಿರ್ಧಾರಗಳಿಗೆ ಆಧಾರ ಇದೇ ರಾಜಧರ್ಮದ ಬೋಧನೆ. This explains the reason behind the actions of Shriram throughout Ramayana. ಈಗ ಕಥೆಯಲ್ಲಿ ಶ್ರೀರಾಮ ಹಾಗೂ ವಿಶ್ವಾಮಿತ್ರರ ಸಂಭಾಷಣೆ ನಡೀತಾ ಇದೆ. ಅಷ್ಟರಲ್ಲೇ ಜೋರಾಗಿ ಗರ್ಜಿಸುತ್ತಾ ತಾಟಕಿ ಬರ್ತಾಳೆ. ಬಂದವಳೆ ಇವ್ರ ಮೇಲೆ ಅಟ್ಯಾಕ್ ಮಾಡೋಕೆ ಶುರು ಮಾಡ್ತಾಳೆ. ಶ್ರೀರಾಮನೂ ರೆಡಿ ಇದ್ದಾನೆ. ಆದರೂ ಆಕೆನ ಒಮ್ಮೆ ಕೊಂದು ಬಿಡೋದಿಲ್ಲ ರಾಮ. ಆಕೆ ಕೈ ಕಿವಿ ಮೂಗನ್ ಕತ್ತರಿಸಿ ಹಾಕ್ತಾನೆ. ಆಕೆ ಮತ್ತೆ ತೊಂದರೆ ಕೊಡದೆ ಇದ್ದ ಹಾಗೆ ಮಾಡಿದ್ರೆ ಸಾಕಲ್ಲ, ಕೊಲ್ಲೋದು ಯಾಕೆ ಅಂತ. ಶ್ರೀರಾಮನ ಕರುಣೆನೇ ಹಾಗೆ. ಆದರೆ ವಿಶ್ವಾಮಿತ್ರರು ಮತ್ತೆ ಎಚ್ಚರಿಸ್ತಾರೆ, ರಾಮ ಈಗ ಸಂಜೆ ಆಗ್ತಾ ಬರ್ತಾ ಇದೆ, ಸಂಜೆ ಆದಂಗೆ ಆಕೆ ಶಕ್ತಿ ವಿಪರೀತವಾಗಿ ಹೆಚ್ಚಾಗ್ತಾ ಹೋಗುತ್ತೆ, ಆಕೆ ಮಾಯಾವಿ ಬೇರೆ, ಕರುಣೆ ತೋರಿಸ್ದೆ ಆಕೆನ್ ಕೊಂದ್ ಹಾಕು ಅಂತ. ತಕ್ಷಣ ಬಾಣ ಬಿಟ್ಟು ತಾಟಕಿನ್ ಕೊಂದ್ ಹಾಕ್ತಾನೆ ಶ್ರೀರಾಮ. ಈ ತಾಟಕಿ ಸಂಹಾರ ರಾಮಾಯಣದಲ್ಲಿ ಮುಖ್ಯ ಆಗೋದು ಎರಡು ಕಾರಣಗಳಿಗೆ. ಒಂದು, ಸ್ವಚ್ಛತಾ ಕಾರ್ಯಕ್ರಮ ಇಲ್ಲಿಂದ ಶುರುವಾಯಿತು ಅಂತ ಜಗತ್ತಿಗೆ ಸಾರಿ ಹೇಳೋಕೆ. ಎರಡನೇದು ರಾಜಧರ್ಮದ ಬೋಧನೆ.
ತಾಟಕಿ ಸಂಹಾರ ಆದ್ಮೇಲೆ ವಿಶ್ವಾಮಿತ್ರರು ರಾಮ ಲಕ್ಷ್ಮಣರಿಗೆ ಅನೇಕ ಶಸ್ತ್ರಾಸ್ತ್ರಗಳನ್ನು ಕಲಿಸ್ತಾರೆ. ದೇವತೆಗಳ ಬಳಿಯೂ ಇರದಂಥ, ತಮ್ಮ ಸಾಧನೆಯಿಂದ ಸಿದ್ಧಿ ಮಾಡಿಕೊಂಡಂಥ ಶಸ್ತ್ರಾಸ್ತ್ರಗಳನ್ನೆಲ್ಲ ರಾಮನಿಗೆ ಕೊಡ್ತಾರೆ. ಮರುದಿನ ವಿಶ್ವಾಮಿತ್ರರು ಯಜ್ಞ ಶುರು ಮಾಡ್ತಾರೆ. ಯಜ್ಞ ಮುಗಿಯೋಕ್ ಬಂದಾಗ ಅನ್ಕೊಂಡ ಹಾಗೆ ಮಾರೀಚ ಸುಬಾಹು ಬರ್ತಾರೆ. ಯಜ್ಞವನ್ನು ಹಾಳು ಮಾಡೋಕ್ ಶುರು ಮಾಡ್ತಾರೆ. ಅವರಿಬ್ಬರಿಗೆ ಬಾಣ ಬಿಡ್ತಾನೆ ರಾಮ. ಸುಬಾಹು ತಕ್ಷಣ ಸಾಯ್ತಾನೆ. ಮಾರೀಚ ಎಲ್ಲೋ ದೂರದಲ್ಲಿ ಹೋಗಿ ಬೀಳ್ತಾನೆ. ಈ ಮಾರೀಚನ ಹೆಸರು ನೆನ್ಪಿಟ್ಕೊಳ್ಳಿ, ಮುಂದೆ ಕಥೆಯಲ್ಲಿ ಮತ್ತೆ ಬರ್ತಾನೆ. ಇಲ್ಲಿಂದ ಶ್ರೀರಾಮನ ಮುಂದಿನ ಪಯಣ ಎಲ್ಲಿಗೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಇದಂ ನ ಮಮ. ಜೈ ಶ್ರೀರಾಮ್. ಈ ವಿಡಿಯೋ ನಿಮಗಿಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ಮಾಡಲು ನಮಗೆ ಪ್ರೋತ್ಸಾಹಿಸಿ. ಧನ್ಯವಾದಗಳು.